ಇವತ್ತು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಡತೈತ್ರಿ. ಬರ್ರಿ ಹೋಗೋಣ, ಬಿಗ್ ಬಾಸ್ ಮನೆ ಅಂತಲ್ಲಿ ಬಂದೀವಿ. ಸೌಂಡ್ ಕೇಳ್ತಿರ್ಬೋದ್ರಿ ನೀವು, ತಮಟೆ ಸೌಂಡ್. ವಿನ್ನರ್ ಯಾರು ಹೋಗ್ತಾರೆ ಕಾದ್ ನೋಡೋಣ. ಹೊರಗಡೆ ಬಂದ ತಕ್ಷಣ ಯಾವ್ಯಾವ ಕಂಟೆಸ್ಟೆಂಟ್ಗಳನ್ನ ತೋರಿಸ್ತೀವಿ ನೋಡ್ರಿ. ಸೌಂಡ್ ಕೇಳಿಸ್ತಿರ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರ್ತಾರೆ ಎಲ್ಲ ಕಂಟೆಸ್ಟೆಂಟ್ಗಳು. ನಮ್ಗೆ ಯಾವ ಸಾಧ್ಯ ಆಗುತ್ತೆ ಆ ಕಂಟೆಸ್ಟ್ಗಳನ್ನ ತೋರಿಸ್ತೀವಿ ರೀ. ಬರ್ರಿ ಹೋಗೋಣ ಅಂತ. ನೋಡ್ರಿ ಇಲ್ಲಿ ಬಿಗ್ ಬಾಸ್ ಮನಿ ತುಂಬಾ ಅಂತರೂ ಬರೀ ಗಿಲ್ಲಿ ಕ್ರೇಜ್ ಆಗ್ತಾ ಇದೆ. ನೋಡಿ ಬಿಗ್ ಬಾಸ್ ತುಂಬಾ ಮನೆ ತುಂಬಾ ಬರೀ ಗಿಲ್ಲಿ ಫೋಟೋಗಳು, ಗಿಲ್ಲಿ ಕ್ರೇಜ್ ತುಂಬಾ ಇದೆ. ಬನ್ನಿ ಗಿಲ್ಲಿ ಆಚೆ ಬಂದಿ. ನೋಡ್ತಾ ಇರೋದು ಜನ ಸಾಗರ ತುಂಬಿ ಬಿಡೈತ್ರಿ ಗಿಲ್ಲಿಗೋಸ್ಕರ. ಇದೆಲ್ಲ ಓನ್ಲಿ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಫುಲ್ ಸೆಕ್ಯೂರಿಟಿ ಐತ್ರಿ ಜಾಸ್ತಿ. ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಹೊರಗೆ ಬರ್ತಾರ. ವಿನ್ನರ್ ಯಾರಪ್ಪ ಅಂತಂದ್ರೆ ತೋರಿಸ್ತೀವ್ರಿ, ಬರ್ತಾರ ಯಾರು ಅಂತ ಹೇಳಿ ಗೊತ್ತಲ್ರಿ.
ಒಂದ್ ನಿಮಿಷ ಮೇಡಮ್ ಮಾತಾಡ್ಲಿ.
ಒಳ್ಳೇದಕ್ಕೆ ತಾನೇ ಪೊಲೀಸ್.
ಒಬ್ಬೊಬ್ರೆ ಮಾತಾಡಿ, ಒಬ್ಬೊಬ್ರೆ.
ನಾವು ಅವ್ರ ಆಚೆ
ಬ್ರೋ, ನಿಮ್ಗೆ ಆಗೋದಲ್ಲ, ಒಬ್ಬೊಬ್ರೆ ಮಾತಾಡಿ ಬ್ರೋ.
ಅದಕ್ಕೋಸ್ಕರ ಎಲ್ಲಾ ಫ್ಯಾನ್ಸ್ಗಳು ವೆಯ್ಟ್ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡ್ಲಾ? ಒಬ್ಬೊಬ್ರೆ ಮಾತಾಡ್ಕೊಂಡ್ ಬನ್ನಿ.
ಲಾಠಿ ಚಾರ್ಜ್ ಮಾಡೋ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಪೊಲೀಸ್ನವರು ಬೇಕು ಅಂತಾನೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ.
ಹಾ,
ಯಾಕೆ ಅಂದ್ರೆ ಇಲ್ಲಿ ಒಳಗಡೆ ಏನೇನೋ ನಡೀತಾ ಇದೆ ಅಂತ ವಿಷಯಗಳು ಗೊತ್ತಾಗ್ತಿದೆ. ಅದಕ್ಕೋಸ್ಕರ ಲಾಠಿ ಚಾರ್ಜ್ ಮಾಡಿ ಎಲ್ಲಾರನ್ನೂ ಮನೆ ಕಳಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗ್ತಿದೆ.
ಹೌದು ಹೌದು. ಪೊಲೀಸರು ಬಿಡ್ತಾ ಇಲ್ಲ ನಮ್ಮನ್ನ, ಅಲ್ಲಿ ಓಡಿಸ್ತಾ ಇದಾರೆ, ಲಾಠಿ ಚಾರ್ಜ್ ಮಾಡ್ತಾ ಇದಾರೆ.
ಮಧ್ಯಾಹ್ನ 1 ಗಂಟೆಯಿಂದ ಹಿಡಿದು 4 ಗಂಟೆವರೆಗೂ ಕಟೌಟು ಬ್ಯಾನರು ಕಟ್ಟಿ ಬಿಗ್ ಬಾಸ್ ಮನೆ ಮುಂದೆ ಗಿಲ್ಲಿ ಬರ್ತಾರೆ ಅಂತ ಎಲ್ಲ ಅಭಿಮಾನಿಗಳು 6 ಗಂಟೆಯಿಂದ ಹಿಡಿದು 12, 1 ಗಂಟೆವರೆಗೂ ಕಾಯ್ತಾ ಇದ್ರು.
ಫ್ರೆಂಡ್ಸ್, ಲಾಠಿ ಚಾರ್ಜ್ ಮಾಡ ಏನು.
ಕಾರಣ ಒಂದೇ ಒಂದು, ಗಿಲ್ಲಿನ ನೋಡಬೇಕನ್ನೋದು. ಮುಂದೆಯಿಂದ ನೋಡೋಕ್ಕಾಗದೇ ಇದ್ರೂ ದೂರದಲ್ಲಾದರೂ ನಿಂತು ನೋಡಬೇಕನ್ನೋದು ಎಲ್ಲರೂ ಆಸೆ ಇತ್ತು. ಆದರೆ ಪೊಲೀಸರು ಮಾತ್ರ ಎಲ್ಲ ಅಭಿಮಾನಿಗಳನ್ನು ಅಟ್ಟಾಡ್ಸ್ಕೊಂಡು ಹೊಡೆಯೋಕೆ ಹೋಗ್ತಾ ಇದ್ರು. ಗಿಲ್ಲಿ ಹಿಂದ್ಗಡೆ ಗೇಟಿಂದ ಹಾದೋದ್ರು, ಆದರೆ ಮುಂದ್ಗಡೆ ಬರಲೇ ಇಲ್ಲ. ಪೊಲೀಸರು ಎಷ್ಟೇ ಅಟ್ಟಾಡ್ಸ್ಕೊಂಡು ಹೊಡೆಯೋಕೆ ಬಂದ್ರೂ ಬೇಜಾರಾಗದೆ ಕೊನೆಗೂ ಗಿಲ್ಲಿನ ನೋಡೋಕ್ಕಾಗ್ಲಿಲ್ವಲ್ಲ ಅನ್ನೋದು ಎಲ್ಲರೂ ಮನಸ್ಸಲ್ಲಿ ಬೇಜಾರಾಗಿರೋದು.